ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಆರೋಗ್ಯನೇ ಭಾಗ್ಯ ಅಂತ ತಮಗೆಲ್ಲ ಗೊತ್ತಿದೆ. ಇದು ಸವಕಲು ನಾಣ್ಯ ಅಲ್ಲ. ಇಂದೂ ಸಹ ಆಧುನಿಕ ಜಗತ್ತಿನಲ್ಲಿ ಆರೋಗ್ಯದ ಕುರಿತು ಬಹಳಷ್ಟು ಜನ ವಿಜ್ಞಾನಿಗಳು ಅದರಲ್ಲೂ ಮುಖ್ಯವಾಗಿ ಹೆಚ್ಚಿನ ಒಂದು ಮಹತ್ವವನ್ನು ನೀಡ್ತಾ ಇದ್ದಾರೆ. ಮುಂದಿನ ದಶಕಗಳಲ್ಲಿ ಮಾನಸಿಕ ಆರೋಗ್ಯವನ್ನ ಎಲ್ಲೋ ನಮ್ಮ ಸಮಾಜ ಕಳ್ಕೊಳ್ಳಬಹುದಾದ ಒಂದು ಭಯನೂ ಸಹ ವಿಜ್ಞಾನಿಗಳನ್ನ ಕಾಡ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ನ್ಯೂರೋ ಸೈಂಟಿಸ್ಟ್ಗಳು ಇದರ ಬಗ್ಗೆ ಹೆಚ್ಚಿನ ಒಂದು ಸಂಶೋಧನೆಯನ್ನು ಸಹ ನಡೀತಾ ನಡೆಸ್ತಾ ಇದ್ದಾರೆ. ಹಾಗಾಗಿ ಒಟ್ಟಾರೆ ಪರಿಪೂರ್ಣ ಆರೋಗ್ಯ ಅಂತ ನಾವು ನೋಡಿದಾಗ ಆರೋಗ್ಯಕ್ಕೆ ಏನಾದರೂ ಸೂತ್ರಗಳಿದೆಯಾ? ನಮ್ಮ ಆರೋಗ್ಯವನ್ನ ಯಾವ ರೀತಿ ನಾವು ಕಾಪಾಡ್ಕೊಳ್ಬಹುದು? ಬಹಳ ಸಣ್ಣ ಸಣ್ಣ ಒಂದು ವಿಧಾನಗಳಿಂದ ಇದಕ್ಕೆ ನಾವು ಎಲ್ಲೂ ಬೇರೆ ಕಡೆ ಹೋಗ್ಬೇಕಾಗಿಲ್ಲ, ಹಣನ ನಾವು ವೆಚ್ಚ ಮಾಡಬೇಕಾಗಿಲ್ಲ. ನಾವೇ ಸ್ವತಃ ನಮ್ಮ ಮನೆಯಲ್ಲೇ ಕೆಲವೊಂದು ಅಭ್ಯಾಸಗಳನ್ನ ನಾವು ಮಾಡೋದ್ರಿಂದ, ಕ್ರಮಗಳನ್ನ ಅನುಕರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಾವು ಆರೋಗ್ಯದಲ್ಲಿ ಬಹಳ ಉತ್ತಮವಾದ ಒಂದು ಪರಿಪೂರ್ಣವಾದ ಆರೋಗ್ಯವನ್ನ ನಾವು ಹೊಂದಬಹುದು. ಹಾಗಾದ್ರೆ ಆ ಸೂತ್ರಗಳು ಯಾವುದು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ನಾವು ಆರೋಗ್ಯವಂತರಾಗಿರ್ಬೇಕು. ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯ, ಇದನ್ನ ಪರಿಪೂರ್ಣ ಆರೋಗ್ಯ ಅಂತ ಕರಿತೀವಿ. ಈ ಎಲ್ಲ ಆರೋಗ್ಯದ ಮೂಲ ಎಲ್ಲೋ ಒಂದು ಕಡೆ ಆಧ್ಯಾತ್ಮಿಕ ಆರೋಗ್ಯ ಅಂತ ಅಂತೀವಿ. ಆಧ್ಯಾತ್ಮಿಕ ಆರೋಗ್ಯ ಇದ್ದವನಿಗೆ ಇದೆಲ್ಲ ಆರೋಗ್ಯನೂ ಇರುತ್ತೆ. ಅದೇ ತರ ಮಾನಸಿಕ ಆರೋಗ್ಯನೇ ಇದು ಎಲ್ಲರ ತಾಯಿ ಅನ್ಬೋದು. ಮಾನಸಿಕ ಆರೋಗ್ಯ ಚೆನ್ನಾಗಿದ್ದಾಗ ಅವನು ದೈಹಿಕವಾಗೂ ಚೆನ್ನಾಗಿರ್ತಾನೆ, ಸಾಮಾಜಿಕವಾಗೂ ಚೆನ್ನಾಗಿರ್ತಾನೆ, ಲೈಂಗಿಕತೆ ಮತ್ತು ಎಲ್ಲ ಥರಲ್ಲೂ ಆತ ಒಬ್ಬ ಆರೋಗ್ಯವಂತ ವ್ಯಕ್ತಿಯಾಗಿರ್ತಾನೆ. ಹಾಗಾದ್ರೆ ಈ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಮೊದಲನೇದಾಗಿ ನಮ್ಮ ಮೆದುಳಿನಲ್ಲಿರುವ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ನ ನಾವು ಆಕ್ಟಿವೇಟ್ ಮಾಡಬೇಕಾಗುತ್ತೆ. ಕಾರಣ, ಪ್ರತಿಯೊಂದನ್ನು ಮನುಷ್ಯನ ಮೆದುಳು ಅಥವಾ ಮೆಮಿಲಿಯನ್ ಬ್ರೈನ್ ಅಥವಾ ನಿಯೋ ಕಾರ್ಟೆಕ್ಸ್ ಅಂತ ಏನ್ ಕರಿತೀವಿ, ಅದು ಪ್ರೀ ಫ್ರಂಟಲ್ ಕಾರ್ಟೆಕ್ಸ್. ಯಾವುದೇ ಒಂದು ಆಲೋಚನೆ ಮಾಡಿ ಸರಿ ತಪ್ಪುಗಳು, ಒಳಿತು ಕೆಡುಕು, ನಾನು ಏನ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡೋದೇ ಅದು. ಅದರ ಜೊತೆ ಇನೋವೇಷನ್ಗಳಾಗ್ಬೋದು, ಡಿಸ್ಕವರಿ ಏನೇ ಆದ್ರೂ ಹೊಸ ಹೊಸತನ್ನು ಕಂಡುಹಿಡಿಯೋಂಥದ್ದು, ಕ್ರಿಯಾತ್ಮಕವಾಗಿರೋ ಅಂಥದ್ದು, ಇದೆಲ್ಲ ಮಾಡೋದು ನಮ್ಮ ಮುಂದಿನ ಮೆದುಳು. ಹಿಂದಿನ ಮೆದುಳು ಅದು ಭಾವನೆಗಳ ಒಂದು ಮೂಟೆ ಅಂತ ಹೇಳ್ಬೋದು. ಅದರಲ್ಲಿ ಎಲ್ಲ ಥರದ ಭಾವನೆಗಳನ್ನ ನಾವು ನೋಡ್ತೀವಿ. ಅಳು, ನಗು, ಕರುಣೆ, ಪ್ರೀತಿ, ಕೋಪ, ಆತಂಕ, ಭಯ, ಎಲ್ಲ ಥರದ ಭಾವನೆಗಳನ್ನು ಹಿಂಭಾಗದ ಮೆದುಳಲ್ಲಿರುತ್ತೆ. ನಾವು ಸಾಮಾನ್ಯವಾಗಿ ಹೆಚ್ಚಿನ ಕಾಲ ಮುಂಭಾಗದ ಮೆದುಳನ್ನು ಆಕ್ಟಿವೇಟ್ ಮಾಡಬೇಕಾದ್ರೆ ನಮ್ಮ ವೇಗಸ್ ನರ್ವ್ ಆಕ್ಟಿವೇಟ್ ಆಗಬೇಕು. ವೇಗಸ್ ನರ್ವ್ ಆಕ್ಟಿವೇಟ್ ಆದಾಗ ಅದು ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆಕ್ಟಿವೇಟ್ ಮಾಡುತ್ತೆ. ಯಾವಾಗ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ, ನಮ್ಮ ಮುಂಭಾಗದ ಮೆದುಳು ಆಕ್ಟಿವೇಟ್ ಆಗೋದ್ರಿಂದ ಮನುಷ್ಯ ಅದ್ಭುತವಾದ ಒಬ್ಬ ಜೀವಿ ಅಂತ ಅನ್ಸ್ಕೊಂತಾನೆ, ಸಮಾಜದಲ್ಲಿ ಸತ್ಪ್ರಜೆಯಾಗಿ ಒಬ್ಬ ಅದ್ಭುತ ವ್ಯಕ್ತಿ ಅಂತ ಅನ್ಸ್ಕೊಂತಾನೆ. ಹಾಗಾದ್ರೆ ಯಾವ ರೀತಿ ಅಂದ್ರೆ ಬಹಳ ಸುಲಭ, ಅತ್ಯಂತ ಸುಲಭದ ಕೆಲವೊಂದು ಕ್ರಿಯೆಗಳ ಮುಖಾಂತರ ನಮ್ಮ ವೇಗಸ್ ನರ್ವ್ನ ಆಕ್ಟಿವೇಟ್ ಮಾಡಿ ನಮ್ಮ ಪ್ರಿಫ್ರಂಟಲ್ ಕಾರ್ಟೆಕ್ಸ್ನ ಆಕ್ಟಿವೇಟ್ ಮಾಡ್ಬೋದು. ಅದು ಯಾವುದು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ತಣ್ಣೀರಿನ ಸ್ನಾನ ಮಾಡೋವಂಥದ್ದು. ಇದು ಸಾಮಾನ್ಯವಾಗಿ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಯಾವಾಗಲೂ ಅವರು ನದಿಗಳಲ್ಲಿ ಬೆಳಗ್ಗೆ ಮತ್ತೆ ಸಾಯಂಕಾಲ ಅದು ಸ್ನಾನ ಮಾಡ್ತಾ ಇದ್ರು, ತಣ್ಣೀರಿನ ಸ್ನಾನ ಮಾಡ್ತಾ ಇದ್ರು. ನಂತರ ಏನಾಗ್ತಾ ಬಂತು, ಮನೆಗಳಲ್ಲಿ ಬಾವಿಗಳೆಲ್ಲ ಇರ್ತಿತ್ತು, ಅಲ್ಲೂ ಸಹ ಯಾವಾಗ ಬೇಕೋ ಅವಾಗ ಅದರಲ್ಲೂ ಮುಂಜಾನೆ ತಣ್ಣೀರಿನ ಸ್ನಾನ ಮಾಡಿ ಕೆಲವೊಂದು ಪೂಜಾ ವಿಧಾನಗಳನ್ನೆಲ್ಲ ಅನುಕರಣೆ ಮಾಡಿ ನಂತರ ಅವ್ರ ಕೆಲಸಗಳನ್ನ ಮಾಡ್ತಾ ಇದ್ರು. ಆದ್ರೆ ಆ ನಂತರ ಗ್ರ್ಯಾಜುಯಲ್ ಆಗಿ ಏನಾಗಿದೆ ಅಂತಂದ್ರೆ, ತಣ್ಣೀರಿನ ಬದಲು ಬಿಸಿ ನೀರಿಗೆ ನಾವು ಒಗ್ಗಿಕೊಂಡ್ಬಿಟ್ಟಿದೀವಿ. ಇವಾಗ ಪ್ರತಿಯೊಬ್ಬರ ಒಂದ್ರ ಮನೆಯಲ್ಲೂ ಸೋಲಾರ್ ಇರುತ್ತೆ ಅಥವಾ ಗೀಸರ್ ಇರುತ್ತೆ. ಬಿಸಿ ನೀರಿನ ಸ್ನಾನನೇ ಹೆಚ್ಚಿನ ಮಂದಿ ಮಾಡೋ ಅಂಥದ್ದು. ಅದು ಕೆಲವೊಂದು ಪ್ರದೇಶದಲ್ಲಿ ಕೆಲವೊಂದು ಜನಗಳು, ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಕೇರಳದಲ್ಲಿ ಅವರು ತಣ್ಣೀರಿನ ಸ್ನಾನನೇ ಇವಾಗ್ಲೂ ಸಹ ಅದನ್ನ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಕರಾವಳಿ ಪ್ರದೇಶ ತುಂಬ ಬಿಸಿಲಿರುತ್ತೆ, ಹಾಗಾಗಿ ಅವರು ತಣ್ಣೀರಿನ ಸ್ನಾನನ ಮಾಡ್ತಾರೆ. ಅದು ಬಿಟ್ಟು ಮಿಕ್ಕ ಜಾಗಗಳಲ್ಲಿ ಸ್ವಲ್ಪ ಬಿಸಿ ನೀರಿನ ಸ್ನಾನನೇ ಹೆಚ್ಚು ನಾವು ಬಳಕೆ ಮಾಡೋದು. ಆದರೆ ತಣ್ಣೀರಿನ ಸ್ನಾನ ನಾವು ಮಾಡಿದಾಗ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ ಅಂತೇಳಿ ವಿಜ್ಞಾನಿಗಳು ಅದನ್ನ ತಿಳಿಸಿದ್ದಾರೆ. ಯಾವಾಗ ನಾವು ತಣ್ಣೀರಿನ ಸ್ನಾನ ಮಾಡ್ತೀವಿ, ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ಅದರ ಜೊತೆಗೆ ನಾವು ಏನೋ ಪ್ರತಿ ಸಲ ನಮ್ಗೆ ಏನೋ ಒಂದು ಟೆನ್ಷನ್ ಆಯಿತು, ಏನೋ ಒಂದು ಟಯರ್ಡ್ ಆಯಿತು ಅಂತಂದಾಗ ತಣ್ಣೀರನ್ನು ಕುಡಿಬೇಕು. ಆವಾಗಲೂ ಸಹ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ಅದು ಯಾವಾಗ ಆಕ್ಟಿವೇಟ್ ಆಗುತ್ತೆ, ನಮ್ಮ ಮೈಂಡ್ ಕಾಮ್ ಆಗುತ್ತೆ, ನಮಗೆ ಏನು ಮಾಡಬೇಕು ಆ ಸಂದರ್ಭದಲ್ಲಿ ಅಂತ ಗೊತ್ತಾಗುತ್ತೆ ಅನ್ನೋದು ಬಹಳ ಮುಖ್ಯವಾದದ್ದು. ಇದರ ಜೊತೆಯಲ್ಲಿ ನಾವು ಮುಖಕ್ಕೆ ತಣ್ಣೀರನ್ನ ಹಾಕಿ ಏನಾದ್ರು ತುಂಬ ಸ್ಟ್ರೈನ್ ಅಂತ ಅನಿಸ್ದಾಗ ತಣ್ಣೀರಿನಿಂದ ಮುಖವನ್ನು ತೊಳೆದಾಗ್ಲೂ ಸಹ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ತಣ್ಣೀರಿನ ಸ್ನಾನ ಆಗ್ಬೋದು, ತಣ್ಣೀರನ್ನು ಕುಡಿಯೋದೇ ಆಗ್ಬೋದು, ಮತ್ತು ತಣ್ಣೀರಿನಿಂದ ಮುಖ ತೊಳೆಯೋಂಥದ್ದೇ ಆಗಲಿ, ಅದು ಬಹಳ ಪ್ರಮುಖವಾಗಿ ನಮ್ಮ ವೇಗಸ್ ನರ್ವನ್ನ ಆಕ್ಟಿವೇಟ್ ಮಾಡುತ್ತೆ. ಇದರ ಜೊತೆಯಲ್ಲಿ ಕೆಲವೊಂದು ಪಾಯಿಂಟ್ಗಳನ್ನ ಮಸಾಜ್ ಮಾಡೋದ್ರಿಂದ ವೇಗಸ್ ನರ್ವ್ನ ಆಕ್ಟಿವೇಟ್ ಮಾಡ್ಬೋದು. ಅದು ಕಿವಿಯ ಹಿಂಭಾಗದ ಕೆಳಭಾಗದಲ್ಲಿ ಬಹಳ ನಿಧಾನವಾಗಿ ಅದನ್ನು ಮಸಾಜ್ ಮಾಡಿದಾಗ ನಮಗೆ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ಇದರ ಜೊತೆಗೆ ಸ್ಟರ್ನಮ್ ಅಂದರೆ ನಮ್ಮ ಎಲುಬುಗಳು ಏನಿದೆ ಅದರ ಮಧ್ಯಭಾಗದಲ್ಲಿ ಸ್ವಲ್ಪ ಮಸಾಜ್ ಮಾಡಿದಾಗಲೂ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ಪಾದಗಳನ್ನು ಮಸಾಜ್ ಮಾಡಿದಾಗಲೂ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ಕಿವಿಯ ಹಿಂಭಾಗ ಮತ್ತು ಎದೆಯ ಮಧ್ಯಭಾಗ ಮತ್ತು ಪಾದಗಳು. ಇದರ ಜೊತೆಗೆ ಇವಾಗಲೂ ಬಹಳ ನಮಗೆ ನಂಬಕ್ಕೆ ಅಸಾಧ್ಯವಾದಂತಹ ಒಂದು ಕ್ರಿಯೆ ಅದು. ಭಾವನೆಗಳನ್ನು ಉದ್ದೀಪನಗೊಳಿಸಿ ನಮ್ಮ ಮೆದುಳನ್ನು ಆಕ್ಟಿವೇಟ್ ಮಾಡೋದ್ರಿಂದ ನಮಗೆ ಒಂದು ಶಾಂತವಾಗ್ತೀವಿ, ಯಾವ ಒಂದು ಭಾವನೆಗಳಿಂದ ಇರ್ತೀವಲ್ಲ ಅದರಿಂದ ಹೊರಬರೋಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ಗ್ರೌಂಡಿಂಗ್ ಅಂತಾರೆ. ಅಂದರೆ ಬರೀ ಕಾಲಿನಲ್ಲಿ ನಡೆಯುವಂತಹ ಒಂದು ಪ್ರಕ್ರಿಯೆ ಏನಿದೆ, ರಿಫ್ಲೆಕ್ಸಾಲಜಿ ಅಂತ ಅದನ್ನು ಒಂದು ನೈಸರ್ಗಿಕ ಚಿಕಿತ್ಸೆಗಳಲ್ಲೂ ಸಹ ಮಾಡ್ತಾರೆ. ಆವಾಗಲೂ ಸಹ ಕೆಲವೊಂದು ಪ್ರೆಷರ್ ಪಾಯಿಂಟ್ಗಳು ಆಕ್ಟಿವೇಟ್ ಆಗೋದ್ರಿಂದ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ.
ಇದು ಅತ್ಯಂತ ಪ್ರಮುಖವಾದದ್ದು. ಇದರ ಜೊತೆಯಲ್ಲಿ ಭ್ರಮರಿ ಪ್ರಾಣಾಯಾಮ ಅಂತ ಒಂದು ಪ್ರಾಣಾಯಾಮ ಇದೆ. ಆ ಪ್ರಾಣಾಯಾಮ ಮಾಡಿದಾಗ ಅದು ನಾವೊಂದು ಥರ ಸೌಂಡ್ ಮಾಡೋ ಅಂಥದ್ದು. ಅದು ಮಾಡಿದಾಗಲೂ ಸಹ ನಮ್ಮ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗಿ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಇದರ ಜೊತೆಗೆ ಹಮ್ಮಿಂಗ್ ಅಂತ ಅಂತಾರೆ. ಹಮ್ಮಿಂಗ್ ನೀವು ಭ್ರಮರಿ ಪ್ರಾಣಾಯಾಮನಾರು ಮಾಡ್ಬೋದು ಅಥವಾ ಹಾಡುಗಳನ್ನು ಹಮ್ಮಿಂಗ್ ಮಾಡೋ ಅಂಥದ್ದು, ಹಾಗೆ ತಮಗೆ ತಾವೇ ತಮ್ಮಷ್ಟಕ್ಕೆ ತಾವೇ ಹೇಳ್ಕೊಳ್ಳೋ ಅಂಥ ಒಂದು ಪ್ರಕ್ರಿಯೆ ಅದಾರು ಮಾಡಬಹುದು. ಅಥವಾ ಜೋರಾಗಿ ಅದು ನಗುವಂಥ ಒಂದು ಪ್ರಕ್ರಿಯೆ, ನಗಾಡೋದು, ಹಮ್ಮಿಂಗು ಅಥವಾ ಭ್ರಮರಿ ಪ್ರಾಣಾಯಾಮ, ಇಂಥ ಕ್ರಿಯೆಗಳನ್ನು ಮಾಡಿದಾಗಲೂ ಸಹ ನಮ್ಮ ಒಂದು ವೇಗಸ್ ನರ್ವ್ ಆಕ್ಟಿವೇಟ್ ಆಗೋದ್ರಿಂದ ಬಹಳಷ್ಟು ಪ್ರಯೋಜನ ನಮಗೆ ಅದರಿಂದ ದೊರಕುತ್ತೆ. ಇದರ ಹೊರತಾಗಿ ಬ್ರೀದಿಂಗ್ ಎಕ್ಸಸೈಸ್, ಅದನ್ನು ಪ್ರಾಣಾಯಾಮ ಅಂತ ನಾವು ಅಂತೀವಿ. ಅದರಲ್ಲೂ ಮುಖ್ಯವಾಗಿ ಡೀಪ್ ಇನಲೇಷನ್ ಎಕ್ಸಲೇಷನ್, ಅದು ಒನ್ is to two ಅಂತ ಹೇಳ್ತಾರೆ. ನಾವು ಒನ್ ಪೋರ್ಷನ್ ಗಾಳಿಯನ್ನು ಬ್ರೀದ್ ಇನ್ ಮಾಡಿದ್ರೆ ಅದನ್ನು ಎರಡು ಅದರ ಎರಡು ಪೋರ್ಷನ್ ನಾವು ಎಕ್ಸೇಲ್ ಮಾಡ್ತಾ ಬರೋದು. ಈ ಥರದ ಕ್ರಿಯೆ ಮಾಡಿದಾಗಲೂ ನಮ್ಮ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ಇದರ ಜೊತೆಗೆ ನಾವು ಪ್ರೋಬಯಾಟಿಕ್ಸ್ಗಳನ್ನು, ಅದರಲ್ಲೂ ಮುಖ್ಯವಾಗಿ ಮೊಸರು, ಮಜ್ಜಿಗೆ, ಈ ಥರದ ಅಂದರೆ ಒಂದು ಸ್ವಲ್ಪ ಫರ್ಮೆಂಟೆಡ್ ಒಂದು ಆಹಾರ ಪದಾರ್ಥಗಳನ್ನು ಅಥವಾ ಒಂದು ದ್ರವಗಳನ್ನು ತೆಗೆದುಕೊಳ್ಳೋದ್ರಿಂದನೂ ನಮ್ಮ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ಇದು ಬಹಳ ಮುಖ್ಯವಾದದ್ದು. ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡನ್ನು ಸಹ ನಾವು ತಗೊಳ್ಳೋದ್ರಿಂದ ಇದು ಓವರಾಲ್ ನಮ್ಮ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗಿ ಅದ್ಭುತವಾಗಿ ಕೆಲಸ ನಿರ್ವಹಿಸಲು ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವೆಲ್ಲ ತುಂಬ ಸಿಂಪಲ್ ಸಣ್ಣ ಪ್ರಕ್ರಿಯೆಗಳಾದರೂ ಎಲ್ಲೋ ಒಂದು ಕಡೆ ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ಇವು ಪ್ರಮುಖ ಪಾತ್ರವನ್ನು ವಹಿಸ್ತಾ ಇರೋದ್ರಿಂದ ಇವುಗಳನ್ನು ನಾವು ಎಲ್ಲೋ ಒಂದು ಕಡೆ ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ, ಇದರ ಜೊತೆಗೆ ಕೆಲವೊಂದು ಎಕ್ಸಸೈಸ್ ಮಾಡಿದಾಗ್ಲೂ ನಮಗೆ ವೇಗಸ್ ನರ್ವ್ ಆಕ್ಟಿವೇಟ್ ಆಗುವುದನ್ನು ನರವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಹಾಗಾಗಿ ಇದನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಯಾವ ಒಂದು ಭಾವನೆಗಳಾಗ್ಬೋದು, ಕೋಪ, ಆತಂಕ, ಭಯ, ಇದೆಲ್ಲ ಏನಿದೆ ಅದರಿಂದ ಹೊರಬಂದು ಸೂಕ್ತವಾದ ಆಲೋಚನೆಗಳನ್ನು, ಸೂಕ್ತವಾದ ಒಂದು ಏನು ಡಿಸಿಷನ್ ಮಾಡಬೇಕು, ಏನು ಮಾಡಬೇಕು, ಆ ಸಂದರ್ಭಕ್ಕೆ ನಾವು ಏನು ಮಾಡಬೇಕು, ನಮ್ಮ ಪ್ರತಿಕ್ರಿಯೆ ಹೇಗಿರಬೇಕು, ಸಮಸ್ಯೆಗಳ ನಿವಾರಣೆ ಹೇಗೆ, ಸಮಸ್ಯೆಗಳಿಂದ ಹೊರಬರೋದು ಹೇಗೆ, ಹೊಸ ಹೊಸ ಆಲೋಚನೆಗಳು ಕ್ರಿಯಾತ್ಮಕವಾಗಿ ಒಂದು ಕ್ರಿಯೇಷನ್ ಆಗ್ಬೋದು, ಕ್ರಿಯೇಟಿವಿಟಿ ಮೈಂಡ್ ಅಂತ ನಾವೇನಂತೀವಿ ಅದಾಗ್ಬೋದು, ಇನೋವೇಷನ್ಗಳಾಗ್ಬೋದು, ಇದೆಲ್ಲ ನಮ್ಮ ತಲೆಗೆ ಬರಬೇಕು ಅಂದರೆ ನಮ್ಮ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗಬೇಕು. ಅದಾಗಬೇಕು ಅಂದರೆ ಈ ಎಲ್ಲ ಸಣ್ಣ ಸಣ್ಣ ಪ್ರಕ್ರಿಯೆಗಳನ್ನು ಎಲ್ಲೋ ಒಂದು ಕಡೆ ನಾವು ಅಳವಡಿಸ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ನಾವು ಏನು ಅನ್ಕೊಂಡಿದ್ದೀವಿ ಅದನ್ನು ಸಾಧನೆ ಮಾಡ್ಬೋದು. ಹಾಗಾಗಿ ತಾವು ಸಹ ಇದನ್ನು ಪ್ರಯತ್ನಿಸಿ ಇದರ ಹೆಚ್ಚಿನ ಲಾಭವನ್ನು ತಾವೆಲ್ಲರೂ ಸಹ ಪಡೆಯಿರಿ. ನಮಸ್ಕಾರ.